ವಿಧಾನಸಭೆಯ ನೂತನ ಸ್ಪೀಕರ್ ಯು ಟಿ ಖಾದರ್ ಮಹತ್ವದ ಬದಲಾವಣೆಗಳನ್ನ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಹೊಸ ಶಾಸಕರಿಗೆ ಸದನದಲ್ಲಿ ಶಾಸಕರು ಹೇಗಿರಬೇಕು, ಸದನದ ನಿಯಮಾವಳಿಗಳು ಏನು ಎಂಬುದರ ಬಗ್ಗೆ ಇಂದಿನಿಂದ ವಿಶೇಷ ತರಬೇತಿ ಶಿಬಿರವನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಒಂದು ಎಪ್ಪತ್ತು ಜನ ಹೊಸ ಶಾಸಕರಿದ್ದಾರೆ. ಈಗ ಆಯ್ಕೆಯಾಗಿರುವಂತಹ ಇನ್ನೂರ ಇಪ್ಪತ್ನಾಲ್ಕು ಜನರ ಪೈಕಿ ಮೊದಲ ಬಾರಿಗೆ ವಿಧಾನಸಭೆಗೆ ಎಂಟ್ರಿ ಕೊಡ್ತಾ ಇರುವಂತವ್ರು ಒಂದು ಎಪ್ಪತ್ತು ಜನ ಇದ್ದಾರೆ. ನೆಲಮಂಗಲ ಬಳಿಯ ಕ್ಷೇಮವನದಲ್ಲಿ ಶಿಬಿರ ನಡೆಯಲಿದ್ದು ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆಯನ್ನ ಮಾಡಲಿದ್ದಾರೆ. ವಿವಿಧ ಧರ್ಮಗುರುಗಳಿಂದ ಶಾಸಕರುಗಳಿಗೆ ಪಾಠವನ್ನ ಕೂಡ ಮಾಡಲಾಗುತ್ತೆ. ವೀರೇಂದ್ರ ಹೆಗ್ಗಡೆ, ಜಮಾತೆ ಇಸ್ಲಾಮಿ ಹಿನ್ನ ಮಹಮ್ಮದ್ ಕುಮ್ ಸೇರಿದಂತೆ ವಿವಿಧ ಧಾರ್ಮಿಕ ಗುರುಗಳು ಭಾಷಣವನ್ನ ಮಾಡಲಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶಿವಪ್ರಸಾದ್, ಇನ್ನೂರ ಇಪ್ಪತ್ನಾಲ್ಕು ಶಾಸಕರ ಪೈಕಿ ಮೊದಲ ಬಾರಿಗೆ ವಿಧಾನಸಭೆಗೆ ಬರ್ತಾ ಇರುವಂತ ಎಪ್ಪತ್ತು ಜನ ಶಾಸಕರಿಗೆ ಯಾವ ರೀತಿಯಾಗಿರ್ಬೇಕು, ನಡಾವಳಿ ಯಾವ ರೀತಿಯಾಗಿರುತ್ತೆ, ಶೂನ್ಯ ವೇಳೆ, ಇದೆಲ್ಲದ್ರ ಬಗ್ಗೆನೂ ಕೂಡ ಒಂದು ಪಾಠವನ್ನ ಮಾಡ್ಲಿಕ್ಕೆ ವಿಶೇಷ ಶಿಬಿರವನ್ನ ಆಯೋಜನೆ ಮಾಡಲಾಗಿದೆಯಲ್ಲ. ಎಷ್ಟೊತ್ತಿಗೆ ಶುರುವಾಗುತ್ತೆ, ಯಾರ್ಯಾರೆಲ್ಲ ಪಾಠವನ್ನ ಮಾಡ್ಲಿದ್ದಾರೆ, ತಿಳಿಸ್ಕೊಡ್ಲಿದ್ದಾರೆ, ಅಲ್ಲಿ ಸಂವಾದವನ್ನ ಮಾಡ್ಲಿದ್ದಾರೆ, ಮತ್ತೆ ವಿವಾದ ಕೂಡ ಆಗಿತ್ತು, ಗುರುರಾಜ್ ಕರ್ಜಗಿ ಮತ್ತೆ ರವಿಶಂಕರ್ ಗುರೂಜಿ ಕೂಡ ಬರ್ತಾರೆ ಅನ್ಬಿಟ್ಟು, ಅದೆಲ್ಲವೂ ಕೂಡ ಸಾರ್ಟ್ ಔಟ್ ಆಯ್ತಾ ಈಗ?
ಇನ್ನ ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕ್ಷೇಮವನ, ನೆಲಮಂಗಲದ ಮಹದೇವಪುರ ಬಳಿ ಇರುವಂತಹ ಕ್ಷೇಮವನಕ್ಕೆ ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರು ಭೇಟಿಯನ್ನ ಕೊಟ್ಟು ಈ ಒಂದು ಮೂರು ದಿನಗಳ ನಡೆಯುವಂತಹ ಈ ಒಂದು ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಕ್ಷೇಮವನಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಾ ಇರೋದೆ. ತಾವೆಲ್ಲಾಗಿ ಎಪ್ಪತ್ತು ಜನ ಹೊಸ ಶಾಸಕರು ಬಂದಿದ್ದಾರೆ. ಸೊ ಆ ಹೊಸ ಶಾಸಕರು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಕರ್ತವ್ಯನ ನಿರ್ವಹಿಸಬೇಕು, ಅದರಲ್ಲೂ ಕೂಡ ಸೆಷನ್ ನಡೆಯುವಂತಹ ಸಂದರ್ಭದಲ್ಲಿ ಅಲ್ಲಿನ ನಿಯಮಾವಳಿಗಳು ಯಾವ ರೀತಿಯಾಗಿದೆ, ಅದನ್ನ ಯಾವ ರೀತಿಯಾಗಿ ತಿಳ್ಕೊಬೇಕು, ಯಾವ ಪದಗಳನ್ನ ಬಳಸಬೇಕು ಸೆಷನ್ ಅಲ್ಲಿ, ಯಾವ್ದನ್ನ ಬಳಸಬಾರ್ದು, ಜೊತೆಗೆ ಪ್ರಶ್ನೋತ್ತರ ಕಲಾಪ ಹೇಗಿರುತ್ತೆ, ಶೂನ್ಯ ವೇಳೆಯ ಕಲಾಪ ಹೇಗಿರುತ್ತೆ, ಚುಕ್ಕೆ ಗುರುತಿನ ಪ್ರಶ್ನೆಗಳು, ಹೀಗೆ ಸಾಕಷ್ಟು ತಿಳಿದುಕೊಳ್ಳುವಂತಹ ವಿಚಾರಗಳಿರ್ತವೆ. ಅವೆಲ್ಲವನ್ನ ಕೂಡ ಇವತ್ತಿನ ಒಂದು ಆರಂಭ ಆಗ್ತಾ ಇರುವಂತಹ ಏನು ತರಬೇತಿ ಇದೆಯಲ್ಲ, ಮೂರು ದಿನಗಳಲ್ಲಿ ನೂತನ ಎಪ್ಪತ್ತು ಜನ ಶಾಸಕರಿಗೆ ತಿಳಿಸಿಕೊಡುವಂತಹ ಕೆಲಸ ಆಗುತ್ತೆ. ಇದರ ಜೊತೆಗೆ ಒಬ್ಬ ಶಾಸಕನಾಗಿ ಕೆಲಸವನ್ನು ನಿರ್ವಹಿಸಬೇಕು ಅಂತಂದ್ರೆ ಆತ ಮಾನಸಿಕವಾಗೂ ಕೂಡ ದೈಹಿಕವಾಗೂ ಕೂಡ ಬಲಾಢ್ಯನಾಗಿರ್ಬೇಕಾಗತ್ತೆ. ಹೀಗಾಗಿ ಅವರಿಗೆ ಮಾನಸಿಕ ಮತ್ತು ದೈಹಿಕವಾಗಿ ಯೋಗವನ್ನ ಹೇಳ್ಕೊಡುವಂತದ್ದಾಗಿರ್ಬೋದು, ಧ್ಯಾನ ಆಗಿರ್ಬೋದು, ಆಹಾರ ಪದ್ಧತಿ ಆಗಿರ್ಬೋದು, ಇವೆಲ್ಲವನ್ನ ಕೂಡ ಈ ಒಂದು ತರಬೇತಿಯಲ್ಲಿ ಒಳಗೊಂಡಿರುತ್ತೆ. ಅದೇ ರೀತಿಯಾಗಿ ಶಾಸಕಾಂಗದಲ್ಲಿ ಕೆಲಸಗಳನ್ನ ಮಾಡಿ ತಮ್ಮದೇ ಆದಂತಹ ಅನುಭವವನ್ನು ಹೊಂದಿರುವಂತಹ ಸಿದ್ದರಾಮಯ್ಯವರಾಗಿರ್ಬೋದು, ಬೊಮ್ಮಾಯಿಯವರಾಗಿರ್ಬೋದು, ಎಚ್ ಕೆ ಪಾಟೀಲ್ ಆಗಿರ್ಬೋದು, ಜೊತೆಗೆ ಸಂವಿಧಾನ ಪಟು ಅಂತಾರೆ ಹೆಸರು ಕರೆಸ್ಕೊಂಡಿರುವಂತಹ ಕೃಷ್ಣ ಬೈರೇಗೌಡರಾಗಿರ್ಬೋದು, ಜೊತೆಗೆ ಸ್ಪೀಕರ್ ಆಗಿರುವಂತಹ U T Khader ಇವರೆಲ್ಲರೂ ಕೂಡ ತರಗತಿಗಳನ್ನ ಮಾಡ್ತಾರೆ. ಇದರ ಜೊತೆಗೆ ವಿವಿಧ ಧರ್ಮಗುರುಗಳು ಕೂಡ ಬಂದು ಇವತ್ತು ಅವರಿಗೆ ಒಂದು ಬೋಧನೆಯನ್ನ ಮಾಡ್ತಾರೆ. ಈ ಮೂಲಕ ಶಾಸಕಾಂಗದ ಬಗ್ಗೆ, ಕಾರ್ಯಾಂಗದ ಬಗ್ಗೆ, ಜೊತೆಗೆ ಮಾನಸಿಕವಾಗಿ, ದೈಹಿಕವಾಗಿ, ಜೊತೆಗೆ ಆರೋಗ್ಯದ ಬಗ್ಗೆ ಇವೆಲ್ಲ ಒಂದು ತರಬೇತಿಗಳನ್ನ ನೀಡಲಾಗುತ್ತೆ. ಇವತ್ತು ಬೆಳಗ್ಗೆಯಿಂದಲೇ ಕೂಡ ಈ ಸೆಷನ್ ಆರಂಭ ಆಗಿದೆ. ಈಗ ಆಲ್ರೆಡಿ ಎಲ್ಲರೂ ಕೂಡ ಯೋಗವನ್ನ ಮಾಡಿದ್ದಾರೆ. ಖುದ್ದು ಸ್ಪೀಕರ್ ಯು ಟಿ ಖಾದರ್ ಅವರೇ ಆ ಒಂದು ಯೋಗದಲ್ಲಿ ಭಾಗವಹಿಸಿ ಅವರು ಕೂಡ ಯೋಗ ಮಾಡಿದ್ದಾರೆ. ನೂತನ ಶಾಸಕರು ಕೂಡ ಯೋಗವನ್ನ ಮಾಡಿದ್ದಾರೆ. ಆದ್ರೆ ಎಪ್ಪತ್ತು ಜನ ಶಾಸಕರು ಕೂಡ ಇನ್ನೂ ಕೂಡ ಭಾಗಿಯಾಗಿಲ್ಲ. ಸೊ ಹೀಗಾಗಿ ಮೊದಲ ಬಾರಿಗೆ ಆಯ್ಕೆಯಾಗಿದ್ದಾರೆ. ಎಲ್ಲರೂ ಕೂಡ ಭಾಗಿಯಾಗಿ ತಮ್ಮ ರಾಜಕೀಯ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೂಪಿಸಿಕೊಳ್ಬೇಕು, ಜೊತೆಗೆ ಜನಪ್ರಿಯ ಶಾಸಕರಾಗಬೇಕು ಅಂತಂದ್ರೆ ಈ ಎಲ್ಲಾ ಒಂದು ತರಗತಿಗಳನ್ನ ಅಟೆಂಡ್ ಮಾಡಬೇಕು. ಹೀಗಾಗಿ ಎಲ್ಲರೂ ಕೂಡ ಅಟೆಂಡ್ ಮಾಡಿ ಎನ್ನುವಂತ ಮನವಿಯನ್ನ ಕೂಡ ಸ್ಪೀಕರ್ ಯು ಟಿ ಖಾದರ್ ಅವರು ಮಾಡ್ಕೊಂಡಿರುವಂತದ್ದು. ಈಗ ತಾವೇಳ್ದಾಗೆ ಗುರುರಾಜ್ ಕರ್ಜಗಿ ಅವರ ಒಂದು ಒಂದು ಭಾಷಣ ಅಥವಾ ಏನೊಂದು ತರಬೇತಿ ಇತ್ತಲ್ಲ, ಅದನ್ನ ಸಾಕಷ್ಟು ವಿವಾದಗಳು ಜೊತೆಗೆ ಸಾಕಷ್ಟು ಟೀಕೆಗಳು ಕೇಳಿ ಬಂದಂತ ಹಿನ್ನೆಲೆಯಲ್ಲಿ ಅವರ ಕಡೆಯಿಂದ ಏನ್ ಬೋಧನೆ ಮಾಡಿಸ್ಬೇಕು ಅಂತಿತ್ತಲ್ಲ ಅದನ್ನ ಕೈ ಬಿಡಲಾಗಿದೆ ಸದ್ಯಕ್ಕೆ. ಪೃಥ್ವಿರಾಜ್.
ಓಕೆ, ಧನ್ಯವಾದ ಶಿವಪ್ರಸಾದ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಪ್ಪತ್ತು ಜನ ಹೊಸ ಶಾಸಕರು, ಇನ್ನೂರ ಇಪ್ಪತ್ನಾಲ್ಕು ಜನರ ಪೈಕಿ ಎಪ್ಪತ್ತು ಜನ ಹೊಸ ಶಾಸಕರು ಅಂದ್ರೆ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆ ಆಗಿರುವಂತವ್ರು. ಅವರಿಗೆ ಇವತ್ತು ವಿಶೇಷವಾದಂತ ಒಂದು ಶಿಬಿರವನ್ನ ಏರ್ಪಡಿಸಲಾಗಿರುವಂಥದ್ದು. ಎಲ್ಲಾ ಪಕ್ಷದವರು ಯಾ ಯಾವುದೇ ಪಕ್ಷದಲ್ಲಿ ಆಯ್ಕೆ ಆಗಿದ್ರು ಕೂಡ ಅಷ್ಟೇ, ಮೊದಲ ಬಾರಿಗೆ ಎಂಟ್ರಿ ಕೊಡ್ತಾ ಇರುವಂತವ್ರಿಗೆ ಯಾವ ರೀತಿಯಾಗಿ ನಡಾವಳಿಗಳು ಇರ್ತವೆ ವಿಧಾನಸಭೆಯಲ್ಲಿ, ಪ್ರಶ್ನೋತ್ತರ ವೇಳೆ, ಶೂನ್ಯ ವೇಳೆ ಈ ರೀತಿಯಾಗೆಲ್ಲ ಇರುತ್ತೆ. ಹೇಗಿರುತ್ತೆ ನಡಾವಳಿ, ಯಾವ ರೀತಿಯಾಗಿ ನಡ್ಕೊಳ್ಬೇಕು ವಿಧಾನಸಭೆಯಲ್ಲಿ, ಯಾವ ರೀತಿಯಾಗಿ ನೀವು ಜನಪ್ರಿಯ ಶಾಸಕರಾಗಬೇಕು ಅಂದ್ರೆ ಅಧಿವೇಶನದಲ್ಲಿ ನಿಮ್ಮ ಭಾಗವಹಿಸುವಿಕೆ, ನಿಮ್ಮ ಪಾತ್ರ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ರ ಬಗ್ಗೆ ಸಂಸದೀಯ ಪಟುಗಳಿಂದೆಲ್ಲ ಅಲ್ಲಿ ಹೇಳ್ಕೊಡ್ಲಾಗುತ್ತೆ, ಪಾಠವನ್ನ ಮಾಡಿಸಲಾಗುತ್ತೆ.